ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ, ಹೇಳಿ.
ಸರ್, ಓಮಿನಿ ಒಂದು ಗಾಡಿ ಕಳಿಸ್ಕೊಡಿದ್ರು.
ಹಾಂ, ಹಾಕಿದ್ವಿ.
ಮಾಡಲ್ ಎಷ್ಟು ಗಾಡಿ?
ಎರಡು ಸಾವಿರದ ಹತ್ತು.
ಓನರ್ ಎಷ್ಟಾಗಿದೆ?
ಓನರ್ ಮೂರು.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಎಷ್ಟು ಕಡೆ?
ಡಾಕ್ಯುಮೆಂಟ್ಸು ಇಪ್ಪತ್ತೈದರ ಮಟ್ಟ ರನ್ನಿಂಗ್ ಇದೆ.
ಲೋನ್ ಐತೆ?
ಇಪ್ಪತ್ತೈದು ಏಳು ಏಳು ತಿಂಗಳ ಮಟ್ಟ.
ಹ್ಞೂ ಹ್ಞೂ ಲೋನ್ ಇದೆಯಾ?
ಲೋನ್ ಗೀನ್ ಏನಿಲ್ಲ.
ರನ್ನಿಂಗ್ ಎಷ್ಟಾಗಿದೆ ಅಂದರೆ ಗಾಡಿ?
ಐದಕ್ಕೆ ಒಂದು ಲಕ್ಷ ಇಪ್ಪತ್ತೈದು ಸಾವಿರ.
Tyre condition?
ಒಂದು ಲಕ್ಷ ಇಪ್ಪತ್ತೈದು ಸಾವಿರ ಓಡಿದೆ.
ಟೈರ್ ಕಂಡೀಷನ್ ಚೆನ್ನಾಗಿದೆಯಾ?
ಐದು ಐದು ಹೊಸ ಟೈರು.
ಹ್ಞೂ.
ಮೂರು ದಿವಸ ಆಗಿದೆ ಬ್ಯಾಟ್ರಿ ಹಾಕಿ, ಹೊಸ ಬ್ಯಾಟ್ರಿ.
ಎಷ್ಟು ಕೊಡ್ತಾರೆ ಮೈಲೇಜ್ ಗಾಡಿ?
ಮೈಲೇಜು.
ಹಲೋ.
ಹಲೋ.
ಮೈಲೇಜ್ ಎಷ್ಟು ಕೊಡ್ತದೆ ಗಾಡಿ?
ಇಪ್ಪತ್ತೆರಡು ಬರುತ್ತೆ. ಎಲ್ ಪಿ ಜಿ ಮತ್ತು ಇದು ಇದೆ, ಪೆಟ್ರೋಲ್ ಅಪ್ರೂವಲ್ ಇದೆ.
ಎಲ್ ಪಿ ಜಿ ಫಿಟೆಡ್ ಇದೆಯಾ?
ಹಾಂ, ಎಲ್ ಪಿ ಜಿ ಫಿಟೆಡ್ ಇದೆ, ಅಪ್ರೂವಲ್ ಇದೆ, ಆರ್ ಟಿ ಒ ಅಪ್ರೂವಲ್ ಇದೆ.
ಫೈವ್ ಸೀಟ್ರಾ, ಏಟ್ ಸೀಟ್ರ್ ಅನ್ನೋದು?
Five seater.
Extra fitting ಏನು ಮಾಡಿಸಿಲ್ಲ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ ರೀ.
ಲೊಕೇಶನ್ ಗಾಡಿ ಇರೋದು?
ಲೊಕೇಶನ್ ರಾಣೆಬೆನ್ನೂರು ತಾಲೂಕು, ಯಕ್ಲಾಸ್ಪುರ.
ರಾಣೆಬೆನ್ನೂರು ತಾಲೂಕು.
ಪುರ.
ಎಷ್ಟು ಹೇಳ್ತೀರ ಗಾಡಿಗೆ ರೇಟು?
ಅದು ಹಾಕಿದೆ ಅಲ್ಲ ಅಲ್ಲಿ, ಒಂದು ಎಂಬತ್ತು.
ಒಂದು ಎಂಬತ್ತು ಹೇಳ್ತಿದ್ದೀರಾ?
ಹ್ಞೂ, ಕೊಡ್ತೀವಿ ನಮ್ಮ ಕಡೆ.
ಇಲ್ಲ. ಫೈನಲ್ ಎಷ್ಟು ಕೊಡ್ತೀರಾ ಇದು?
ಸರ್?
ಫೈನಲ್ ಎಷ್ಟಕ್ಕೆ ಮಾಡ್ಕೊಡ್ತೀರಾ ಅದೇ?
ಫೈನಲ್ ನಿಮ್ಮ ಕಡೆಯಿಂದ ಬಂದರೆ ಒಂದು ಅರವತ್ತರ ಮಟ್ಟ ಬಿಡ್ತೀವಿ.
ಒಂದು ಅರವತ್ತು?
ಹಾಂ.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಹಾಂ ಹಾಂ ಐದಕ್ಕೆ ಐದು ಟೈರ್ ಒರಿಜಿನಲ್ ಇದ್ದಾವೆ.
ಹ್ಞೂ ಹ್ಞೂ
ಎಲ್ಲ ಫ್ರೆಶ್ ಇದು ಇದು ಏನು ಬ್ಯಾಟ್ರಿ ಹೊಸದು ಫ್ರೆಶ್, ಮೂರು ದಿವಸ ಆಗಿದೆ ಬ್ಯಾಟ್ರಿ ಹಾಕಿ.
ಹಾಂ ಹಾಂ
ಹಾಂ, ಎಲ್ಲ ಚೆನ್ನಾಗಿದೆ, ಗಾಡಿ ಕಂಡೀಷನ್ ಚೆನ್ನಾಗಿದೆ.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹಾಂ, ಒಂದು ಅರವತ್ತರ ಮಟ್ಟ ಕೊಡ್ತೀವಿ ನಿಮ್ಮ ಕಡೆಯಿಂದ ಬಂದರೆ.
Thank okay okay thank you ಅಣ್ಣ.
final. ಓಕೆ.